ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಕುರಿತು. ಹೌದು ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದವರಿಗೆ ಪ್ರತಿಯೊಬ್ಬರಿಗೆ ಏನಪ್ಪ ಅಂತಂದರೆ ಗುಡ್ ನ್ಯೂಸ್ ಅಂತ ಹೊರಬಿದ್ದಿದೆ. ಏನಪ್ಪ ಅಂತಂದರೆ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ ಏನಪ್ಪ ಅಂತಂದರೆ ಅನ್ನಭಾಗ್ಯ ಯೋಜನೆಯಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ BPL ration card ಇರುವಂಥ ಒಂದು ಕುಟುಂಬಗಳಿಗೆ ಪ್ರತಿಯೊಬ್ಬ ವ್ಯಕ್ತಿಗೆ 10 ಕೆಜಿ ಅಕ್ಕಿಯನ್ನು ವಿತರಣೆಯನ್ನು ಕೂಡ ಮಾಡ್ತಾ ಇದೆ. ಏನು ಇದರಲ್ಲಿ ಏನಪ್ಪ ಅಂತಂದರೆ ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದೆ, ಜೊತೆಗೆ ರಾಜ್ಯ ಸರ್ಕಾರ ಏನಪ್ಪ ಅಂತಂದರೆ 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದೆ. ಏನು ಇದಕ್ಕೆ ಹೆಚ್ಚುವರಿ ಏನಪ್ಪ ಅಂತಂದರೆ ನಿಮಗೆ 7 ವಸ್ತುಗಳು ಉಚಿತವಾಗಿ ಮತ್ತೆ ಕೊಡಲಿದ್ದಾರೆ, ಓಕೆನಾ? ಕೇವಲ ಅಕ್ಕಿಯನ್ನು ಮಾತ್ರ ಕೊಡ್ತಾಯಿದ್ರು, ಅದರ ಜೊತೆಗೆ ಏನಪ್ಪ ಅಂತಂದರೆ ಏನು 7 ವಸ್ತುಗಳು ನಿಮಗೆ ಉಚಿತವಾಗಿ ಕೊಡ್ತಾರೆ. ಅದು ಏನು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಆಹಾರ ಒಂದು ಕಿಟ್ ಹೆಸರಿನಲ್ಲಿ ನಿಮಗೆ 7 ವಸ್ತುಗಳು ಏನೇನಪ್ಪ ಅಂತಂದರೆ ಸಕ್ಕರೆ ಸಿಗುತ್ತೆ, ಓಕೆನಾ? 1 ಕಿಲೋ ಸಕ್ಕರೆ ಸಿಗುತ್ತೆ ಪ್ರತಿಯೊಬ್ಬ ವ್ಯಕ್ತಿಗೆ. ಆಮೇಲೆ ಉಪ್ಪು ಸಿಗುತ್ತೆ, 1 ಕೆಜಿ ಉಪ್ಪು ಸಿಗುತ್ತೆ. ಆಮೇಲೆ ತೊಗರಿಬೇಳೆ ಕೂಡ ಸಿಗುತ್ತೆ. ಏನು ಅಡುಗೆ ಎಣ್ಣೆ ಅಂದರೆ ಇಲ್ಲಿ 1 ಲೀಟ್ರ್ ನಿಮಗೆ ಸಿಗ್ತಾ ಹೋಗುತ್ತೆ. ಏನು ಚಹಾ ಪುಡಿ 100 ಗ್ರಾಮ್ ಸಿಗುತ್ತೆ. ಏನು ಕಾಫಿ ಪುಡಿ ಬಂದ್ಬಿಟ್ಟು 50 ಗ್ರಾಮ್. ಆಮೇಲೆ ಗೋಧಿ 2 ಕಿಲೋ, ಓಕೆನಾ? ಇಷ್ಟು ವಸ್ತುಗಳು ನಿಮಗೆ ಸಿಗಲಿದೆ, ರೇಷನ್ ಕಾರ್ಡ್ ಇದ್ದವರಿಗೆ ಸಿಗಲಿದೆ. ಏನು ನೋಡ್ತಾ ಇರ್ಬೋದು, ಆಹಾರ ಇಲಾಖೆಯ ಒಂದು ಸಚಿವರಾದಂಥ KH Muniyappa sir ಅವರು ಏನಪ್ಪ ಅಂತಂದರೆ ಇಲ್ಲಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅದು ಏನಪ್ಪ ಅಂತಂದರೆ ಪಡಿತರ ಅಕ್ಕಿ ಕಾಳಸಂತೆಗೆ ಹೋಗುವುದನ್ನು ತಡೆಯುವಂಥ ಒಂದು ಉದ್ದೇಶಕ್ಕಾಗಿ ಏನಪ್ಪ ಅಂತಂದರೆ ಇಲ್ಲಿ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ, ಓಕೆನಾ? ಇನ್ನು ಈ ಒಂದು ಯೋಜನೆಯನ್ನು ಯಾಕೆ ಜಾರಿಗೆ ತರ್ತಾ ಇದೆ ಸರ್ಕಾರ ಅಂತ ನೋಡೋದಾದರೆ ನೋಡ್ತಾ ಇರ್ಬೋದು, ಒಂದು ಕುಟುಂಬದಲ್ಲಿ ಅಂದರೆ ಒಂದು ರೇಷನ್ ಕಾರ್ಡ್ನಲ್ಲಿ ಒಂದು 6 ಅಥವಾ 7 ಜನ ರೇಷನ್ ಕಾರ್ಡಲ್ಲಿ ಕುಟುಂಬದ ಸದಸ್ಯರಿರ್ತಾರೆ. ಬಟ್ ಅವ್ರಿಗೆ ಏನಪ್ಪ ಅಂತಂದರೆ ಇಲ್ಲಿ ಹೆಚ್ಚುವರಿಯಾಗಿ ಅಕ್ಕಿ ಹೋಗ್ತಾ ಇದೆ, ಓಕೆನಾ? ಅಂಥ ಒಂದು ಸಂದರ್ಭದಲ್ಲಿ ಅವರು ಏನಪ್ಪ ಅಂತಂದರೆ ಕುಟುಂಬದಲ್ಲಿ ತಿಂಗಳಿಗೆ ಸಾಕಾಗುವಷ್ಟು ಅಕ್ಕಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅಕ್ಕಿ ಹೋಗ್ತಾ ಇರುವಂಥದ್ದು. ಅವಾಗ ಅವರು ಏನು ಮಾಡ್ತಾ ಇದ್ದಾರೆ ಅಪ್ಪ ಅಂತಂದರೆ ಸಂತೆಯಲ್ಲಿ ಮಾರಾಟ ಮಾಡ್ತಾ ಇರುವಂಥದ್ದು ಸರ್ಕಾರದ ಗಮನಕ್ಕೆ ಬಂದಿರುವಂಥದ್ದು. ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಏನಪ್ಪ ಅಂತಂದರೆ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದೆ, ಓಕೆನಾ? ಏನು ನೋಡ್ತಾ ಇರ್ಬೋದು ಇಲ್ಲಿ ಈ ಕುರಿತು ಏನಪ್ಪ ಅಂತಂದರೆ ಪ್ರಸ್ತಾಪವನ್ನು ಇಲ್ಲಿ ಆಹಾರ ಇಲಾಖೆ ನಂದಿ ಬೆಟ್ಟದಲ್ಲಿ ಜುಲೈ 2ರಂದು, ಓಕೆನಾ? ಜುಲೈ 2ರಂದು ಸಭೆಯನ್ನು ಕೂಡ ನಡೀತಾ ಇದೆ. ಈ ಒಂದು ಆ ಸಭೆಯಲ್ಲಿ ಏನಪ್ಪ ಅಂತಂದರೆ ಇಷ್ಟು ವಸ್ತುಗಳನ್ನ ಕೊಡಬೇಕಾ ಅಥವಾ ಕೊಡಬಾರ್ದು ಅನ್ನೋದನ್ನು ಚರ್ಚೆಯನ್ನು ಕೂಡ ಮಾಡ್ತಾ ಇದೆ, ಓಕೆನಾ? ಸರ್ಕಾರ ಮಾಡುತ್ತೆ. ಇನ್ನು ಜುಲೈ 2ರಿಂದ ಏನಪ್ಪ ಅಂತಂದರೆ ಈ ಒಂದು ಯೋಜನೆ ಜಾರಿಗೆ ಬರುವಂಥ ಒಂದು ಸಾಧ್ಯತೆ ಇದೆ, ಓಕೆನಾ? ಇಷ್ಟು ವಸ್ತುಗಳು ರೇಷನ್ ಕಾರ್ಡ್ ಇದ್ದವರಿಗೆ ಸಿಗಲಿದೆ, ಓಕೆನಾ? ಇನ್ನು ರೇಷನ್ ಕಾರ್ಡ್ ಇದ್ದವರು ಏನಪ್ಪ ಅಂತಂದರೆ ಇನ್ನು ಜೂನ್ 30ರೊಳಗಾಗಿ ಕೆಲವೊಂದಿಷ್ಟು ತಪ್ಪದೆ ಈ ಒಂದು ಕೆಲಸವನ್ನು ಮಾಡ್ಕೋಬೇಕಾಗತ್ತೆ. ಆ ಒಂದು ಕೆಲಸ ಯಾವುದಪ್ಪ ಅಂತಂದರೆ Ration card eKYC, ಓಕೆನಾ? ಇನ್ನು ಯಾರ ಏನಪ್ಪ ಅಂತಂದರೆ ನಿಮ್ಮ ಒಂದು ಕುಟುಂಬದಲ್ಲಿ ಸದಸ್ಯರ ಒಂದು ರೇಷನ್ ಕಾರ್ಡಲ್ಲಿ eKYC ಆಗಿರಲ್ಲ, ಅಂಥವ್ರು ಏನಪ್ಪ ಅಂತಂದರೆ eKYCಯನ್ನು ಮಾಡ್ಕೊಳ್ಳೋದು ಕಡ್ಡಾಯವಾಗಿದೆ, ಓಕೆನಾ? eKYC ಮಾಡಲಿಲ್ಲಪ್ಪ ಅಂತಂದರೆ ನಿಮಗೆ ಇಲ್ಲಿ ಅಕ್ಕಿಯು ಸಿಗೋದಿಲ್ಲ, ಯಾವುದೇ ವಸ್ತುಗಳು ಕೂಡ ಸಿಗೋದಿಲ್ಲ. ಆಮೇಲೆ ರೇಷನ್ ಕಾರ್ಡಿಂದ ಆ ವ್ಯಕ್ತಿ ಏನಪ್ಪ ಅಂತಂದರೆ ಡಿಲೀಟ್ ಆಗಿ ಬಿಡ್ತಾರೆ, ಓಕೆನಾ? ಅಂದರೆ ಸರ್ಕಾರ ಡಿಲೀಟ್ ಮಾಡಿ ಬಿಡುತ್ತೆ KYC ಆಗಿಲ್ಲ ಅಂತಂದರೆ. ಈ ಒಂದು KYCನ ಮಾಡ್ಕೊಳ್ಳಿ. ಇನ್ನು ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.